ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನೆಚ್ಚಿನ Janadhwani ಕೇಳುಗರಿಗೆಲ್ಲ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದ ವಿಷಯ ಮಹಿಳೆಯರಲ್ಲಿ ಕಂಡುಬರುವ ಮುಟ್ಟಿನ ಸಮಸ್ಯೆ ಮತ್ತು ರಕ್ತಹೀನತೆ. ಈ ವಿಷಯದ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಡಿಆರ್ಎಂ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಬಿಂದು ಬಾಲಸುಬ್ರಹ್ಮಣ್ಯಂ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಮೇಡಮ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ.
ಮೇಡಮ್, ನಾವು ಇವತ್ತು ಮಹಿಳೆಯರಲ್ಲಿ ಕಂಡುಬರುವ ಮುಟ್ಟಿನ ಸಮಸ್ಯೆ ಮತ್ತು ರಕ್ತಹೀನತೆ ಕುರಿತು ಮಾತನಾಡ್ತಾ ಇದ್ದೇವೆ. ಹಾಗಾದರೆ ಮೊದಲಿಗೆ ಮುಟ್ಟು ಅಂತ ಅಂದರೆ ಏನು ಮೇಡಮ್?
ಮುಟ್ಟು ಅಂದ್ರೆ ಸಾಮಾನ್ಯವಾಗಿ ಆಗುವಂತ ಒಂದು ಕ್ರಿಯೆ. ಹೆಣ್ಮಕ್ಳಿಗೆ ಅವರ ಹದಿಹರೆಯದ ವಯಸ್ಸಿಂದ ಹತ್ತು ಹನ್ನೊಂದು ವಯಸ್ಸಿರ್ಬೋದು, ಇಲ್ಲ ಕೆಲವ್ರಿಗೆ ಸ್ವಲ್ಪ ಲೇಟ್ ಆಗು ಆಗ್ಬೋದು.
ಹ್ಮ್.
ಅದರಿಂದ ಶುರುವಾಗಿ ಮೆನೋಪಾಸ್ ಅಂತ ಹೇಳ್ತೀವಿ, ಅಂದ್ರೆ ಮುಟ್ಟು ನಿಲ್ಲೋ ಅಂಥದ್ದು. ಅದು ಸಾಮಾನ್ಯವಾಗಿ ನಲ್ವತ್ತೈದು ವಯಸ್ಸಿನಿಂದ ಶುರುವಾಗಿ ಐವತ್ತ ಒಂದು, ಐವತ್ತೆರಡು, ಐವತ್ಮೂರು ವಯಸ್ಸೊಳಗಡೆ ಮುಗಿಯುತ್ತೆ.
ಹ್ಮ್.
ಸೊ ಪ್ರತಿ ತಿಂಗಳು ಆಗುವಂತ ಒಂದು ರಕ್ತಸ್ರಾವ. ಸೊ ಇದು ನ್ಯಾಚುರಲ್ ಆಗಿ ಆಗುವಂಥದ್ದು.
ಸಹಜವಾಗಿ ಮುಟ್ಟು ಎಷ್ಟು ದಿನಗಳಿಗೆ ಪ್ರಾರಂಭ ಆಗುತ್ತೆ ಮ್ಯಾಮ್?
ಸೊ ಒಬ್ರೊಬ್ರಿಗೆ ಒಂದೊಂದು ಡ್ಯೂರೇಷನ್ ವೇರಿ ಆಗುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಮ್.
ಸೊ ಸಾಮಾನ್ಯವಾಗಿ ಇಪ್ಪತ್ತೈದು ದಿನ ಇಂದ ಮೂವತ್ತೈದು ದಿನದ ಒಳಗಡೆ, ಅಂದ್ರೆ ತಿಂಗಳಿಗೆ ಒಂದ್ಸತಿ ಅಂತ ಹೇಳ್ತಾರೆ, ಬಟ್ ಇಪ್ಪತ್ತೈದು ದಿನಕ್ಕೂ ಆಗ್ಬೋದು ಕೆಲವ್ರಿಗೆ, ಕೆಲವ್ರಿಗೆ ಸ್ವಲ್ಪ ಲೇಟ್ ಆಗಿ ಮೂವತ್ಮೂರು, ಮೂವತ್ನಾಲ್ಕು, ಮೂವತ್ತೈದು ದಿನಕ್ಕೂ ಆಗ್ಬೋದು.
ಹ್ಮ್. ಹ್ಮ್.
ಮತ್ತೆ ಸಾಮಾನ್ಯವಾಗಿ ಕೆಲವ್ರಿಗೆ ಒಂದು ದಿನ ಬ್ಲೀಡಿಂಗ್ ಆಗ್ಬೋದು, ಕೆಲವ್ರಿಗೆ ಎಂಟು ದಿನದ ತನಕನೂ ಆಗ್ಬೋದು.
ಹ್ಮ್.
ಎರಡೂನು ನಾರ್ಮಲ್, ಅಂದ್ರೆ ಒಂದ್ ದಿನ ಆಗೋದು, ಎರಡು ದಿನ ಆಗೋದ್ರ ಇಂದ ಹಿಡಿದು ಏಳು ದಿನ ಎಂಟು ದಿನ ತನಕನೂ ಆಗುವಂಥದ್ದು, ಅಷ್ಟನ್ನು ನಾರ್ಮಲ್. ಸೊ ಅದು ಪರ್ಫೆಕ್ಟ್ ಆಗಿ ಹಿಂಗೆ ಅಂತ ಹೇಳಕ್ಕಾಗಲ್ಲ, ಒಬ್ರೊಬ್ರಿಗೆ ಒಂದೊಂದ್ ತರ ಇರುತ್ತೆ.
ಅಂದರೆ ವಯಸ್ಸಿನ ಅನುಗುಣವಾಗಿ ಏನಾದರೂ ಬದಲಾವಣೆಗೆ ಆಗೋ ಸಾಧ್ಯತೆ ಇರುತ್ತಾ?
ಮುಟ್ಟು ನಿಲ್ಲೋ ಅಂತ ಸಮಯ ಬಂದಾಗ ಸ್ವಲ್ಪ ಲೇಟ್ ಆಗಕ್ ಶುರು ಆಗುತ್ತೆ, ಅಂದ್ರೆ ನಲ್ವತ್ತೈದು ವಯಸ್ಸು ನಂತರ.
ಹಾಂ.
ಬಟ್ ಆಗ ಅತಿಯಾದ ರಕ್ತಸ್ರಾವ ಆಗ್ಬಾರ್ದು. ಸೊ ಅದು ಆಗ ಮೆನೋಪಾಸ್ ಇರ್ಬೋದು ಅಂತ ಹೇಳ್ಬೋದು, ಅಂದ್ರೆ ಮುಟ್ಟು ನಿಲ್ಲುವಂತ ಟೈಮ್ ಇರ್ಬೋದು ಅಂತ. ಗ್ರಾಜುಯಲ್ ಆಗಿ ಕಮ್ಮಿ ಆಗ್ತಾ ಹೋಗುತ್ತೆ.
ಹಾಗಾದ್ರೆ ಮೇಡಮ್, ಈಗ ಸಹಜವಾದ ಮುಟ್ಟಿನ ಬಗ್ಗೆ ಹೇಳ್ತಾ ಇದ್ರಿ, ಇವಾಗ ಅಸಹಜ ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್?
ಸೊ ಅಸಹಜ ಮುಟ್ಟು ಅಂದ್ರೆ ಯಾವ್ದು ಮುಟ್ಟು ಸಹಜವಾಗಿ ಆಗ್ತಾ ಇಲ್ವೋ ಅದು. ಸೊ ಇದು ಅತಿಯಾದ ರಕ್ತಸ್ರಾವ ಇರ್ಬೋದು, ಅಥವಾ ಅತಿಯಾದ ದಿನಗಳಿಗೆ ರಕ್ತಸ್ರಾವ ಇರ್ಬೋದು, ಅಥವಾ ತುಂಬಾ ಬೇಗ ಆಗುವಂತ ರಕ್ತಸ್ರಾವ ಇರ್ಬೋದು, ಅಥವಾ ತುಂಬಾ ಲೇಟ್ ಆಗಿ ಆಗುವಂತದ್ದು ಇರ್ಬೋದು.
ಹ್ಮ್
ಅಂದ್ರೆ ಉದಾಹರಣೆಗೆ ಇಪ್ಪತ್ತೈದು ದಿನಕ್ಕೆ ಮುಂಚೆ ಇಪ್ಪತ್ತು ದಿನಕ್ಕೆ ಆಗುವಂಥದ್ದು ಅದು ಸಹಜ ಅಲ್ಲ. ಅದೇ ತರ ಒಂದೂವರೆ ತಿಂಗಳಿಗಿಂತ ಲೇಟ್ ಆಗಿ ಆಗ್ತಾ ಇದ್ರೆ ಅದನ್ನು ಲೇಟು, ಅದನ್ನು ಸಹಜ ಅಲ್ಲ. ಮತ್ತೆ ಈಗ ಸಾಮಾನ್ಯವಾಗಿ ಮುಟ್ಟಾಗೋದ್ರಿಂದ ರಕ್ತಹೀನತೆ ಆಗಲ್ಲ. ಸೊ ಒಂದು ತಿಂಗಳಲ್ಲಿ ಒಂದು ಜಾಸ್ತಿ ಅಂದ್ರೆ ಎಂಬತ್ತು ಮಿಲಿ ಅಷ್ಟು ರಕ್ತಸ್ರಾವ ಆಗ್ಬೇಕಷ್ಟೇ, ಅದಕ್ಕಿಂತ ಜಾಸ್ತಿ ಆದ್ರೆ ರಕ್ತಹೀನತೆ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಯಾವಾಗ ಪದೇ ಪದೇ ಪ್ಯಾಡ್ ಚೇಂಜ್ ಮಾಡ್ಬೇಕಾಗತ್ತೋ, ಅಂದ್ರೆ ನಾಲ್ಕು ಗಂಟೆಗಿಂತ ಮುಂಚೆ ಒಂದ್ ಪ್ಯಾಡ್ ಚೇಂಜ್ ಮಾಡ್ಬೇಕು, ಇಲ್ಲ ರಾತ್ರಿ ಹೊತ್ತು ಎದ್ದೆದ್ದು ಚೇಂಜ್ ಮಾಡ್ಬೇಕು ಪ್ಯಾಡು, ಇಲ್ಲ ಬ್ಲೀಡಿಂಗು ಸಾಮಾನ್ಯವಾಗಿ ಹೆಪ್ಪುಗಟ್ಟಲ್ಲ, ಆದ್ರೆ ಹೆಪ್ಪುಗಟ್ಟಿ ರಕ್ತ ಹೋಗ್ತಾ ಇದ್ರೆ ಇದೆಲ್ಲಾನು ಅತಿಯಾದ ಮುಟ್ಟು ಅಂತ ಹೇಳ್ಬೋದು, ಅದು ಸಹಜ ಅಲ್ಲ. ಜೊತೆಗೆ ಎಂಟು ದಿನಕ್ಕಿಂತ ಜಾಸ್ತಿ ದಿನ, ಒಂಬತ್ತು ದಿನ, ಹತ್ತು ದಿನ, ಹದಿನೈದು ದಿನ ಈ ತರ ಬ್ಲೀಡಿಂಗ್ ಆಗ್ತಾ ಇದ್ರೆ ಅದನ್ನು ತೊಂದರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಹೆಣ್ಮಕ್ಳು ತುಂಬಾ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇದ್ರೆ, ಅಂದ್ರೆ ಬೇಗ ಬೇಗ ಪ್ಯಾಡ್ ಚೇಂಜ್ ಮಾಡ್ಬೇಕು, ರಕ್ತ ಗಲ್ಲೆ ಗಲ್ಲೆ ತರ ಹೋಗ್ತಾ ಇದೆ, ಇಲ್ಲ ರಾತ್ರಿ ಟೈಮ್ ಎದ್ದು ಪ್ಯಾಡ್ ಚೇಂಜ್ ಮಾಡ್ಬೇಕಾಗ್ತಾ ಇದೆ, ಇಲ್ಲ ತುಂಬಾ ದಿನ ಎಂಟು ದಿನಕ್ಕಿಂತ ಜಾಸ್ತಿಯಾಗಿ ರಕ್ತಸ್ರಾವ ಆಗ್ತಿದೆ, ಇಲ್ಲ ಮೊದ್ಲು ನಾಲ್ಕೈದು ದಿನ ಮಾತ್ರ ಆಗ್ತಿತ್ತು ಈಗ ಏಳೆಂಟು ದಿನ ಆಗ್ತಾ ಇದೆ, ಇಲ್ಲ ಬ್ಲೀಡಿಂಗ್ ತುಂಬಾ ಬೇಗ ಬೇಗ ಬರ್ತಾ ಇದೆ, ಇಲ್ಲ ತುಂಬಾ ಲೇಟ್ ಆಗಿ ಬರ್ತಾ ಇದೆ, ಈ ತರ ಯಾವುದೇ ಆದ್ರೂನು ಅಸಹಜ ಅಂತ ಹೇಳ್ಬೋದು.
ಉತ್ತಮವಾದ ವಿಚಾರಗಳನ್ನ ಹೇಳ್ತಾ ಇದ್ದೀರಾ ಮ್ಯಾಮ್. ಹಾಗೇನೆ ಈಗ ಅವಧಿಗೆ ಮುನ್ನ ಅಂದರೆ ಸಮಯಕ್ಕೆ, ಅಂದರೆ ಇವಾಗ ಮೂವತ್ತು ದಿನದ ಒಳಗಡೆ ತಿಂಗಳಿಗೆ ಎರಡು ಬಾರಿ ಕೆಲವರು ಆಗ್ತಾರೆ, ಇದಕ್ಕೆ ಮುಖ್ಯವಾದ ಕಾರಣ ಅಂತ ಅಂದರೆ ಏನು ಮೇಡಮ್?
ಸೊ ಈಗ ಒಂದು ನಾನು ನೋಡಿರೋದು, ಅದರಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರಲ್ಲಿ ಅವರು ಮುಟ್ಟಿನ ದಿನ ಗುರ್ತಾಕೊಳ್ಳಲ್ಲ.
ಹ್ಮ್
ಸೊ ಉದಾಹರಣೆಗೆ ತಿಂಗಳಲ್ಲಿ ಎರಡ್ ಸತಿ ಅಂತಾರೆ, ಆದ್ರೆ ಈಗ ತಿಂಗಳಲ್ಲಿ ಒಂದನೇ ತಾರೀಕು ಎರಡನೇ ತಾರೀಕು ಮುಟ್ಟಾಗಿ ತಿರ್ಗಾ ಇಪ್ಪತ್ತೆಂಟಕ್ಕೋ ಇಪ್ಪತ್ತೊಂಬತ್ತಕ್ಕೋ ಮುಟ್ಟಾದ್ರೆ ತಿಂಗಳಲ್ಲಿ ಎರಡ್ ಸತಿ ಇರ್ಬೋದು, ಆದ್ರೆ ಅದು ನಾರ್ಮಲ್, ಯಾಕಂದ್ರೆ ಇಪ್ಪತ್ತೈದು ದಿನ ನಂತರ ಆಗಿರುತ್ತೆ.
ಹ್ಮ್
ಸೊ ಆದ್ರೆ ತುಂಬಾ ಬೇಗ ಆಗ್ತಾ ಇದ್ರೆ ಹದಿನೈದು ದಿನಕ್ಕೋ ಇಪ್ಪತ್ತು ದಿನಕ್ಕೋ ಆದ್ರೆ ಆಗ ಅದನ್ನ ಬೇಗ ಬೇಗ ಆಗ್ತಿರುವಂತ ಮುಟ್ಟು ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅನೇಕ ಕಾರಣಗಳಿರ್ತವೆ ಮುಟ್ಟು ತೊಂದ್ರೆ ಆಗೋದಕ್ಕೆ.
ಹ್ಮ್
ಅದು ವಯಸ್ಸಿನ ಅನುಗುಣವಾಗಿ ಮತ್ತೆ ಏನ್ ತೊಂದ್ರೆ ಇದೆ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ಉದಾಹರಣೆಗೆ ಚಿಕ್ಕ ಹೆಣ್ಮಕ್ಳಲ್ಲಿ, ಅಂದ್ರೆ ಹದಿಹರೆಯದ ಹೆಣ್ಮಕ್ಳಲ್ಲಿ ಹನ್ನೊಂದು ವಯಸ್ಸು ಹನ್ನೆರಡು ವಯಸ್ಸು ಬ್ಲೀಡಿಂಗ್ ಶುರುವಾದಾಗ ಫಸ್ಟ್ ಒಂದು ವರ್ಷದಲ್ಲಿ ಪೀರಿಯಡ್ ಕರೆಕ್ಟ್ ಆಗಿ ಆಗ್ದೇನೆ ಇರ್ಬೋದು, ತಿಂಗಳು ಕರೆಕ್ಟ್ ಆಗಿ ಆಗ್ದೇನೆ ಇರ್ಬೋದು, ಲೇಟ್ ಆಗಿ ಆಗ್ತಾ ಇರ್ಬೋದು. So but generally one year ಆದ್ಮೇಲೆ ಅದು ಸೆಟ್ಲ್ ಆಗಿ ತಿಂಗ್ ತಿಂಗಳು ಆಗಕ್ಕೆ ಶುರುವಾಗುತ್ತೆ. ಆಮೇಲೆ ಎರಡನೇದು, ಕೆಲವು ಹೆಣ್ಮಕ್ಳು ಶುರು ಆದಾಗ ಕರೆಕ್ಟ್ ಆಗಿ ಆಗ್ತಾ ಇರ್ತಾರೆ, ಆಮೇಲೆ ಸಡನ್ಲಿ ಒಂದು ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವಯಸ್ಸಿಗೆ ಅವರು ಮುಟ್ಟು ಹೇಗೆಗೋ ಆಗಕ್ ಶುರುವಾಗುತ್ತೆ, ಲೇಟ್ ಆಗಕ್ ಶುರುವಾಗುತ್ತೆ. ಸೊ ಆ ಟೈಮಲ್ಲಿ ಅವ್ರು ಏನ್ ನೋಟಿಸ್ ಮಾಡಿರ್ತಾರೆ ಅಂದ್ರೆ ದಪ್ಪ ಆಗ್ತಾ ಇದ್ದಾರೆ ಅಂತ. ಸೊ ಅವ್ರೇನ್ ಹೇಳ್ತಾರೆ, ಮೇಡಮ್ ನಾನು ಮುಟ್ಟು ಲೇಟ್ ಆಗಿ ಆಗ್ತಾ ಇದೆ ಅದಕ್ಕೇನೆ ನಾನು ದಪ್ಪ ಆದೆ ಅಂತ ಹೇಳ್ತಾರೆ. ಆದ್ರೆ ಅದು ಉಲ್ಟಾ, ಅಂದ್ರೆ ಅವರು ದಪ್ಪ ಆದ್ರು ಅದಕ್ಕೆ ಮುಟ್ಟು ಪ್ರಾಬ್ಲಮ್ ಶುರುವಾಯ್ತು. ಈ ತರ ಸಡನ್ ಆಗಿ ದಪ್ಪ ಅಂದ್ರೆ ನಾಲ್ಕೈದು ಕೆಜಿ ದಪ್ಪ ಆಗಿರ್ಬೋದು, ಕೆಲವರು ಎಂಟ್ ಹತ್ತು ಕೆಜಿ ದಪ್ಪ ಆಗಿರ್ತಾರೆ. ಎಸ್ಪೆಷಲಿ ಈ ಕೋವಿಡ್ ಆದ್ಮೇಲಂತೂ ಮನೆಯಿಂದ ಹೊರಗಡೆ ಹೋಗ್ದೇನೆ, ಎಕ್ಸರ್ಸೈಸ್ ಮಾಡ್ದೇನೆ, ಆಕ್ಟಿವಿಟಿ ಕಮ್ಮಿ ಆಗಿ ತುಂಬಾ ಜನ ವೇಟ್ ಗೇನ್ ಆದ್ರು, ಎಲ್ಲಾ ವಯಸ್ಸಿನವರು ಅಷ್ಟೇ. ಸೊ ಆ ಟೈಮಲ್ಲಿ ಮುಟ್ಟಿನ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಸೊ ಈ ತರ ಸಡನ್ ಆಗಿ ತೂಕ ಜಾಸ್ತಿ ಆಗುವಂಥದ್ದು ಒಂದು ಏನು ಕಾರಣ ಇಲ್ದೇನೆ ಇರ್ಬೋದು, ಆಕ್ಟಿವಿಟಿ ಕಮ್ಮಿ ಇರ್ಬೋದು. ಎರಡನೇದು ಥೈರಾಯ್ಡ್ ಸಮಸ್ಯೆಗಳು ಇರ್ಬೋದು. ಸೊ ಥೈರಾಯ್ಡ್ ಸಮಸ್ಯೆ ಆದಾಗ ಮುಟ್ಟು ಲೇಟ್ ಆಗಿ ಆಗಿ ಹೆವಿ ಬ್ಲೀಡಿಂಗ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಥೈರಾಯ್ಡ್ ಸಮಸ್ಯೆಯಿಂದನೂ ಮುಟ್ಟಿನ ತೊಂದರೆಗಳು ಆಗ್ಬೋದು. ಇನ್ನೊಂದು ಸ್ಥೂಲಕಾಯ ಶರೀರ ಆದಾಗ ಈ ಪಿ ಸಿ ಒ ಡಿ ಅಂತ ಹೇಳ್ತೀವಿ, ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ. ಇದು ಇನ್ನೇನಿಲ್ಲ, ಹಾರ್ಮೋನ್ ಇಂಬ್ಯಾಲೆನ್ಸ್. ಇದು ತೂಕ ಜಾಸ್ತಿ ಆದಾಗ ಆಗುತ್ತೆ. ಸೊ ನಂಗೆ ಪಿ ಸಿ ಒ ಡಿ ಇದೆ, ಪಿ ಸಿ ಒ ಡಿ ಇದೆ ಅಂತ ಅವ್ರುಗಳು ವೆಯ್ಟ್ ಕಮ್ಮಿ ಮಾಡಕ್ಕೂ ಟ್ರೈ ಮಾಡಲ್ಲ, ಅದೇ ಒಂದ್ ಕಾಯಿಲೆ ಅಂತ ಅನ್ಕೊಂಡ್ಬಿಡ್ತಾರೆ. ಪಿ ಸಿ ಒ ಡಿ ಸಮಸ್ಯೆಗೆ ಮುಖ್ಯವಾದ ಕಾರಣ ನಾವು ತೂಕ ಜಾಸ್ತಿ ಆಗುವಂಥದ್ದು. ಸೊ ವೆಯ್ಟ್ ನಾವು ಕಮ್ಮಿ ಮಾಡ್ಕೊಂಡಾಗ ಈ ಪೀರಿಯಡ್ ಲೇಟ್ ಆಗಿ ಆಗುವಂಥದ್ದು, ಹೆವಿ ಬ್ಲೀಡಿಂಗ್ ಆಗುವಂಥದ್ದನ್ನ ತಪ್ಪಿಸ್ಬೋದು. ಇನ್ನು ಮುಖ್ಯವಾದ ಕಾರಣ ಅಂದ್ರೆ ಗರ್ಭಕೋಶದಲ್ಲಿ ಆಗುವಂತಹ ಗಂಟುಗಳು. ಗಂಟುಗಳನ್ನ ಫೈಬ್ರಾಯ್ಡ್ ಅಂತ ಕರಿತೀವಿ. ಸುಮಾರು ಜನ ಹೆಣ್ಮಕ್ಳಿಗೆ ಫೈಬ್ರಾಯ್ಡ್ಗಳು ಇರುತ್ತೆ. ಫೈಬ್ರಾಯ್ಡ್ ಇದ್ದ ತಕ್ಷಣ ತೊಂದರೆ ಅಂತ ಅಲ್ಲ ಅರ್ಥ. ಫೈಬ್ರಾಯ್ಡ್ ನ ಎಲ್ಲಿದೆ, ಗರ್ಭಕೋಶದ ಯಾವ ಭಾಗದಲ್ಲಿದೆ, ಒಳಭಾಗದಲ್ಲಿದೆಯಾ ಹೊರಭಾಗದಲ್ಲಿದೆಯಾ, ಮತ್ತೆ ಅದರ ಸೈಜ್ ಏನು, ದಪ್ಪ ಇದೆಯಾ ಸಣ್ಣ ಇದೆಯಾ. ಸಣ್ಣ ಇದ್ದು ಗರ್ಭಕೋಶದ ಹೊರಭಾಗದಲ್ಲಿದ್ರೆ ಅದರಿಂದ ಏನು ಸಾಮಾನ್ಯ ತೊಂದರೆ ಆಗಲ್ಲ. ಆದ್ರೆ ಫೈಬ್ರಾಯ್ಡ್ ಸೈಜು ಜಾಸ್ತಿ ಆಗ್ತಿದ್ದಂಗೆ ಅದರಲ್ಲೂ ಗರ್ಭಕೋಶದ ಒಳಭಾಗದಲ್ಲಿ ಇದ್ರೆ ಆಗ ಅದರಿಂದ ಮುಟ್ಟಿನ ಸಮಸ್ಯೆಗಳು, ಎಸ್ಪೆಷಲಿ ಮುಟ್ಟಿನ ಟೈಮಲ್ಲಿ ತುಂಬಾ ಹೆವಿ ಬ್ಲೀಡಿಂಗ್ ಆಗುವಂಥದ್ದು, ಇಲ್ಲ ಹೊಟ್ಟೆ ನೋವು ಬರುವಂಥದ್ದು, ಈ ತರ ಸಮಸ್ಯೆಗಳು ಆಗ್ಬೋದು. ಇನ್ನೊಂದು ಮುಖ್ಯವಾದ ಕಾರಣ ಅಂದ್ರೆ ಗರ್ಭಕೋಶ ದಪ್ಪ ಆಗುವಂಥದ್ದು. ಸೊ ಆ ಟೈಮಲ್ಲಿ ಗರ್ಭಕೋಶ ದಪ್ಪ ಆಗಿ ಮುಟ್ಟಿನ ಟೈಮಲ್ಲಿ ತುಂಬಾನೇ ಹೊಟ್ಟೆ ನೋವು ಬರುತ್ತೆ. ಇದನ್ನ ಮೆಡಿಕಲ್ ಟರ್ಮ್ ಅಲ್ಲಿ ಅಡಿನೋಮಯೋಸಿಸ್ ಅಂತ ಕರಿತೀವಿ. ಸೊ ಅದು ಒಂದು ಕಾರಣ.
ಇನ್ನು ಕೆಲವ್ರಿಗೆ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಇದರಲ್ಲಿ ಎಂಡೋಮೆಟ್ರಿಯಂ ಟಿಶ್ಯೂ ಅಂತ ಏನ್ ಹೇಳ್ತೀವಿ ಅಂದ್ರೆ ಗರ್ಭಕೋಶದ ಒಳಪದರ ಏನು ಹೊರಗಡೆ ಬರುತ್ತೆ ಮುಟ್ಟಿನ ಟೈಮಲ್ಲಿ, ಅದು ಬೇರೆ ಕಡೆನೂ ಇರುತ್ತೆ.
ಹ್ಮ್ ಹ್ಮ್
ಉದಾಹರಣೆ ಅಂಡಾಶಯದೊಳಗೆ ಸೇರ್ಕೊಂಡಿರುತ್ತೆ. ಅಲ್ಲಿ ಅದು ಮುಟ್ಟಿನ ಟೈಮಲ್ಲಿ ಸ್ರಾವ ಆಗಿ ಆಗಿ ಅದು ಗಂಟುಗಳಿಗೆ, ನೀರು ತುಂಬಿದ ಗಂಟು, ರಕ್ತ ತುಂಬಿದ ಗಂಟುಗಳಿಗೆ ಆ ಎಡೆ ಮಾಡ್ಕೊಡುತ್ತೆ. ಅದು ಪೀರಿಯಡ್ ಟೈಮಲ್ಲಿ ತುಂಬಾ ಬ್ಲೀಡಿಂಗ್ ಆಗುವಂಥದ್ದು, ಹೊಟ್ಟೆ ನೋವು ಬರುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಸೊ ಈ ಎಲ್ಲ ಕೆಲವು ಸಮಸ್ಯೆಗಳು ಅಸಹಜ ಮುಟ್ಟಿಗೆ ಕಾರಣ. ಇನ್ನು ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಕ್ಯಾನ್ಸರ್ ಇಂದ ಆಗುವಂತಹ ಅಸಹಜ ಮುಟ್ಟು.
ಹ್ಮ್
ಇದು ಯಾವಾಗ ವಯಸ್ಸು ಜಾಸ್ತಿ ಆಗ್ತಿದ್ದಂಗೆ ಕಾಣಿಸ್ಕೊಳ್ಳುತ್ತೆ. ಮುಟ್ಟಿನ ಮಧ್ಯದಲ್ಲಿ ಆಗುವಂತ ಮುಟ್ಟು ಅಂದ್ರೆ ಮುಟ್ಟಿನ ಟೈಮೇ ಆಗಿರಲ್ಲ, ಆಗ್ಲೇ ಒಂದಿನ ಎರಡು ದಿನ ಬ್ಲೀಡಿಂಗ್ ಆಗುವಂಥದ್ದು, ಇಲ್ಲ ಲೈಂಗಿಕ ಸಂಪರ್ಕ ಆದ್ಮೇಲೆ ಆಗುವಂತ ಬ್ಲೀಡಿಂಗು, ಅಥವಾ ಮುಟ್ಟೆಲ್ಲ ನಿಂತೋಗುತ್ತೆ, ಐವತ್ತು ವಯಸ್ಸಾಗಿರುತ್ತೆ, ಮುಟ್ಟೆಲ್ಲ ನಿಂತೋಗಿರುತ್ತೆ, ಮೂರ್ ವರ್ಷ ನಾಲ್ಕು ವರ್ಷ ಐದು ವರ್ಷ ಆಗೋಗಿರುತ್ತೆ ನಿಂತೋಗಿ, ಆಮೇಲೆ ಆಗುವಂತ ಮುಟ್ಟು, ಆ ತರ ಆಗ್ಲೇಬಾರ್ದು.
ಹ್ಮ್
ಆ ತರ ಇದ್ದಾಗ್ಲೂ ಕ್ಯಾನ್ಸರ್ ಇರ್ಬೋದು ಅಂತ ನಾವು ಕೆಲವು ತರದ ಟೆಸ್ಟ್ಗಳು ಮಾಡ್ಬೇಕಾಗತ್ತೆ. ಸೊ ಇದನ್ನು ಅಸಹಜ ಮುಟ್ಟು.
ಹ್ಮ್
ಸೊ ಈ ತರ ಯಾವುದೇ ತರದ ತೊಂದರೆ ಅನ್ಸಿದ್ರೆ ಅವರು ಮಹಿಳೆಯರು ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕು.
ಹ್ಮ್ ಅದೇ ನೀವು ಹೇಳ್ತಾ ಇದ್ದೀರಾ, ಅಸಹಜ ಅಂತ ಕಂಡು ಬಂದ ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ ಚಿಕಿತ್ಸೆಯನ್ನು ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು.
ಮೇಡಮ್, ಇವಾಗ ಅವಧಿಗೆ ಮುನ್ನ ಮುಟ್ಟಾಗೋದಕ್ಕೆ ಕೆಲವರು ಈಗ ನಾನು ಕೆಲವು ಬಾರಿ ಹೀಟ್ ಪದಾರ್ಥನ ತಿಂದೆ, ಉಷ್ಣಾಂಶ ಇರುವಂತಹ ಆಹಾರಗಳನ್ನ ಸೇವನೆ ಮಾಡಿದೆ ಅಂತ ಹೇಳ್ತಾರೆ. ಇದಕ್ಕೆ ಏನು ಹೇಳ್ತೀರಾ ಮ್ಯಾಮ್? ಇದು ಒಂದು ಕಾರಣವಾಗಬಹುದಾ?
ಸೊ ಅದು ಹೀಟು ಕೋಲ್ಡ್ ಅನ್ನೋದು ನಮ್ಮ ಒಂದು ಅಲೋಪತಿ ಸಿಸ್ಟಮ್ ಏನಿದೆ ಅದರಲ್ಲಿ ಅದನ್ನ ಏನು ಬೇರ್ಪಡಿಸಲ್ಲ. ಸೊ ಸಾಮಾನ್ಯವಾಗಿ ಈ ಮುಟ್ಟು ತೊಂದರೆ ಆಗೋದಕ್ಕೆ ಏನಾದ್ರೂ ಒಂದು ಕಾರಣ ಇರುತ್ತೆ. ಸೊ ಡಾಕ್ಟರ್ ಹತ್ರ ಬಂದಾಗ ಏನ್ ಕಾರಣದಿಂದ ಅಂತ ಕಂಡುಹಿಡಿತಕ್ಕೆ ಟ್ರೈ ಮಾಡ್ತೀವಿ. ಏನೋ ತಿಂದಿರೋದ್ರಿಂದ, ಇದು ಬಿಳಿ ಬಟ್ಟೆ ಬಗ್ಗೆನೂ ಜನ ಹೇಳೋದುಂಟು, ಚುರುಕ್ ಪದಾರ್ಥ ತಿಂದೆ ಅದಕ್ಕೆ ಬಿಳಿ ಬಟ್ಟೆ ಆಯ್ತು, ಇನ್ನೇನೋ ತಿಂದೆ ಅದಕ್ಕೆ ಬ್ಲೀಡಿಂಗ್ ಜಾಸ್ತಿ ಆಯ್ತು, ಅದಕ್ಕೆ ಎಳ್ಳು ತಿಂದೆ ಅದಕ್ಕೆ ಬೇಗ ಬ್ಲೀಡಿಂಗ್ ಆಯ್ತು, ಅಬಾರ್ಷನ್ ಆಯ್ತು.
ಹ್ಮ್ ಹ್ಮ್ ಹೌದು
ಸೊ ಈ ತರ ಎಲ್ಲ ಹೇಳೋದುಂಟು. ಬಟ್ ಅದಕ್ಕೆ ಸೈಂಟಿಫಿಕ್ ಆಗಿ ಏನು ಪುರಾವೆಗಳಿಲ್ಲ ಅಷ್ಟೇ ಹೇಳ್ಬೋದು.
ಮೇಡಮ್, ಹಾಗಾದರೆ ಈಗ ಅಸಹಜ ಮುಟ್ಟಿನ ಬಗ್ಗೆ ನೀವು ಹೇಳ್ತಾ ಇದ್ರಿ. ಈ ಅಸಹಜ ಮುಟ್ಟಿನಿಂದ ಅಧಿಕ ರಕ್ತಸ್ರಾವ ಕೆಲವು ಬಾರಿ ಆಗುತ್ತೆ ಅಂತ ಹೇಳಿದ್ರಿ. ಇದರಿಂದ ರಕ್ತಹೀನತೆ ಕಾರಣವಾಗಬಹುದಾ ಮ್ಯಾಮ್?
ಖಂಡಿತ ಹೌದು. ಇನ್ಫ್ಯಾಕ್ಟ್ ನಮ್ ದೇಶದಲ್ಲಿ ಅರವತ್ತು ಪರ್ಸೆಂಟ್ ಮಹಿಳೆಯರಿಗೆ ಆಲ್ರೆಡಿ ಅನಿಮಿಯಾ ಸಮಸ್ಯೆ ಇದೆ. ಇದು ಮುಖ್ಯವಾಗಿ ಒಂದು ನಮ್ಮ ಆಹಾರ ಪದ್ಧತಿಯಲ್ಲಿ ಕಬ್ಬಿಣಾಂಶದ ಕೊರತೆ ಇರೋದ್ರಿಂದ ನಮ್ಗೆ ರಕ್ತಹೀನತೆ ಆಗುವಂತ ಸಾಧ್ಯತೆ ಆಲ್ರೆಡಿ ಇರುತ್ತೆ.
ಹ್ಮ್
ಕಬ್ಬಿಣಾಂಶದ ಇರುವಂತ ಪದಾರ್ಥಗಳು ಅಂದ್ರೆ ಉದಾಹರಣೆಗೆ ಹಸಿರು ತರಕಾರಿಗಳು, ಮತ್ತೆ ಕೆಲವು ತರದ ಮಾಂಸ, ಈ ಲಿವರ್, ಕಿಡ್ನಿ ಪಾರ್ಟ್ ಅಂತ ಹೇಳ್ತೀವಿ, ಆ ಆ ತರದ್ರಲ್ಲಿ ಕಬ್ಬಿಣಾಂಶದ ಪದಾರ್ಥ ಜಾಸ್ತಿ ಇರುತ್ತೆ.
ಹ್ಮ್
ಆಮೇಲೆ ಈ ಆಲೆ ಮನೆಯಲ್ಲಿ ಕಬ್ಬಿಣದಲ್ಲಿ ಬೆಲ್ಲ ಮಾಡ್ತಾರೆ, ಹಾಗಾಗಿ ಬೆಲ್ಲದಲ್ಲಿ ಕಬ್ಬಿಣಾಂಶ ಇರುತ್ತೆ.
ಹ್ಮ್
ಸೊ ಬೆಲ್ಲದಿಂದ ಪದಾರ್ಥ ಮಾಡಿರೋಂಥದ್ದು ಚಿಕ್ಕಿ ಆ ತರದೆಲ್ಲ ಮಾಡ್ತಾರಲ್ಲ, ಅಂಥದ್ನ ತಿನ್ನೋದ್ರಿಂದನೂ ಕಬ್ಬಿಣಾಂಶದ ಕೊರತೆನ ನಾವು ನೀಗಿಸ್ಬೋದು.
ಹ್ಮ್. ಹ್ಮ್.
ಮತ್ತೆ ಎರಡನೇದು ಕರಳಲ್ಲಿ ಇರುವಂತ ಹುಳುಗಳು, ವರ್ಮ್ ಇನ್ಫೆಸ್ಟೇಷನ್ ಅಂತ ಕರಿತೀವಿ. ಅಂದ್ರೆ ಹುಳುಗಳು ಅದು ಹುಕ್ವಮ್ ಅಂತ ಬರುತ್ತೆ, ಅದು ರಕ್ತನ ಹೀರ್ತಾ ಇರುತ್ತೆ.
ಹ್ಮ್.
ಸೊ ಅದರಿಂದನೂ ರಕ್ತಹೀನತೆ ಆಗ್ಬೋದು. ಇದಲ್ದೇನೆ ಹೆಂಗಸರಲ್ಲಿ ಮುಟ್ಟಿನ ಸಮಸ್ಯೆಯಿಂದ ಆಲ್ರೆಡಿ ಅವರು ರಕ್ತಹೀನತೆಯಿಂದ ಬಳಲ್ತಾ ಇರ್ತಾರೆ. ಇದ್ರ ಮೇಲೆ ತುಂಬಾ ಬ್ಲೀಡಿಂಗ್ ಆದಾಗ ಗಾಯದ ಮೇಲೆ ಬರೇ ತರ ಅವರು ತಿಂಗ್ ತಿಂಗಳು ರಕ್ತಸ್ರಾವ ಜಾಸ್ತಿ ಆಗುತ್ತೆ. ಅವರು ಏನು ಟ್ರೀಟ್ಮೆಂಟ್ ತಗೊಳಲ್ಲ, ಮನೇಲೇ ಬಳಲ್ತಾ ಇರ್ತಾರೆ.
ಹ್ಮ್.
ಏನಿಲ್ಲ ಏನಿಲ್ಲ ಸರಿ ಹೋಗುತ್ತೆ ಅಂತ ಕಾಯ್ತಾ ಇರ್ತಾರೆ. ತಿಂಗಳಾನ್ಗಟ್ಲೆ ಈ ತರ ಆದಾಗ ರಕ್ತಹೀನತೆ ಜಾಸ್ತಿ ಆಗುತ್ತೆ. ಸೊ ಇದು ಒಂದು ತುಂಬಾ ಮುಖ್ಯವಾದ ಕಾರಣ ನಮ್ಮ ದೇಶದಲ್ಲಿ.
ಮೇಡಮ್, ಹಾಗಾದರೆ ರಕ್ತಹೀನತೆ ಕಂಡುಬಂದ ಸಂದರ್ಭದಲ್ಲಿ ಏನೇನು ಲಕ್ಷಣಗಳು ಕಂಡುಬರುತ್ತೆ?
ಸೊ ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಹನ್ನೊಂದು ಗ್ರಾಮ್ಗಿಂತ ಜಾಸ್ತಿ ಇರಬೇಕು ಹಿಮೋಗ್ಲೋಬಿನ್ ಅಂಶ.
ಹ್ಮ್.
ಸೊ ಸ್ವಲ್ಪನೇ ಕಡಿಮೆ ಆದಾಗ, ಅಂದ್ರೆ ಹನ್ನೊಂದಕ್ಕಿಂತ ಕಮ್ಮಿ, ಉದಾಹರಣೆಗೆ ಹತ್ತು ಗ್ರಾಮು, ಒಂಬತ್ತುವರೆ ಗ್ರಾಮು ಈ ತರ ಇದ್ದಾಗ ಅವ್ರಿಗೆ ಅಷ್ಟಾಗಿ ತೊಂದರೆಗಳು ಗೊತ್ತಾಗ್ಲಿಕ್ಕಿಲ್ಲ.
ಹ್ಮ್.
ಆದ್ರೆ ಯಾವಾಗ ರಕ್ತಹೀನತೆ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೋ ಆಗ ಕೆಲವು ತರದ ಸಮಸ್ಯೆಗಳು ಬರಕ್ ಶುರುವಾಗತ್ತೆ.
ಹ್ಮ್.
ಬೇಗ ಸುಸ್ತಾಗೋದು ಎಲ್ಲದಕ್ಕಿಂತ ಕಾಮನ್ ಆಗಿ ಕಾಣುವಂತ ಸಮಸ್ಯೆ, ಸುಸ್ತು ಬೇಗ ಆಗುತ್ತೆ. ಮೊದ್ಲು ಎರಡ್ ಕಿಲೋಮೀಟರ್ ಆರಾಮಾಗಿ ನಡೀತಾ ಇದ್ವಿ, ಈಗ ಒಂದ್ ಕಿಲೋಮೀಟರ್ ನಡೆದ್ರೇನೆ ಸುಸ್ತಾಗತ್ತೆ. ಆಮೇಲೆ ಕೆಲ್ಸದಲ್ಲಿ ಲವಲವಿಕೆ ಇಲ್ಲ, ಮೊದ್ಲ ತರ ಹರ್ಷ ಇಲ್ಲ ಅಂತ ಹೇಳ್ತಾರೆ.
ಹ್ಮ್.
ಸೊ ಯಾಕಂದ್ರೆ ಅವ್ರಿಗೆ ಬೇಗ ಬೇಗ ಸುಸ್ತಾಗೋದ್ರಿಂದ ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ, ಅವ್ರಿಗೆ ಏನ್ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ. ಆಮೇಲೆ ಇದು ತಲೆನೋವು ಬರುವಂತದ್ದು, ಕೂದ್ಲು ಉದುರುವಂತದ್ದು. ಯಾಕಂದ್ರೆ ರಕ್ತಹೀನತೆ ನಮ್ಗೆ ಉಂಟಾದಾಗ ನಮ್ಮ ದೇಹದಲ್ಲಿ ಆಮ್ಲಜನಕ ನಮ್ಗೆ ಎಲ್ಲಾ ಕೋಶಗಳಿಗೂ ಬೇಕು.
ಹ್ಮ್.
ಆ ಆಮ್ಲಜನಕನ ಎಲ್ಲಾ ಕಡೆ ಕೊಂಡೊಯ್ಯುವಂತ ಒಂದು ಕೆಪಾಸಿಟಿ ಕಮ್ಮಿ ಆಗುತ್ತೆ. ಹಾಗಾಗಿ ಎಲ್ಲಾ ತರದ ಕೋಶಗಳಿಗೂ ಎಫೆಕ್ಟ್ ಆಗುತ್ತೆ.
ಹ್ಮ್.
ಸೊ ಕೂದ್ಲು ಉದುರುವಂಥದ್ದು, ತಲೆ ನೋವು ಬರುವಂಥದ್ದು, ಯಾಕಂದ್ರೆ ನಮ್ಮ ಬ್ರೈನ್ಗುನು ಆಮ್ಲಜನಕದ ಕೊರತೆ ಆಗಿ ತಲೆನೋವು ಬರುವಂಥದ್ದು. ಸೊ ಇಷ್ಟು ದೂರ ನಡೆದ್ರೆ ಮೇಲುಸಿರು, ಇನ್ನು ಸಿವಿಯರ್ ಅನಿಮಿಯಾ ಆದಾಗ, ತೀವ್ರವಾದ ರಕ್ತಹೀನತೆ ಆದಾಗ ಮೇಲುಸಿರು ಬರುವಂಥದ್ದು. ಸ್ವಲ್ಪ ಈಗ ಬಾತ್ರೂಮ್ ತನಕನೂ ಹೋಗಕ್ಕಾಗಲ್ಲ, ಅದು ಸಿವಿಯರ್ ಅನಿಮಿಯಾ ಆದಾಗ ಈ ಸಮಸ್ಯೆಗಳು ಕಾಣುತ್ತೆ. ಮತ್ತೆ ಬೇರೆಯವ್ರನ್ನ ನೋಡಿದಾಗ ಗೊತ್ತಾಗುತ್ತೆ ಅವ್ರಿಗೆ, ಬಿಳಿಚ್ಕೊಂಡಿರ್ತಾರೆ, ಆ ಒಂದು ಬಣ್ಣ ಒಂಥರ ಬಿಳಿಚ್ಕೊಂಡಿರೋ ತರ, ಕೈಯೆಲ್ಲ ಬಿಳಿಚ್ಕೊಂಡಿರೋದು. ಸೊ ಇದು ಗೊತ್ತಾಗತ್ತೆ. ಸೊ ಇದು ಕೆಲವು ತರದ ಸಮಸ್ಯೆಗಳು. ಅದು ಬ್ಲಡ್ ಟೆಸ್ಟ್ ಮಾಡಿ ಹಿಮೋಗ್ಲೋಬಿನ್ ಪರೀಕ್ಷೆ ಮಾಡಿದಾಗ ರಕ್ತಹೀನತೆ ಎಷ್ಟು ಅನ್ನೋದು ಗೊತ್ತಾಗುತ್ತೆ.
ಇವೆಲ್ಲ ರೀತಿಯ ಲಕ್ಷಣಗಳು ಕಂಡುಬರುತ್ತೆ ಅಂತ ಹೇಳ್ತಾ ಇದ್ದೀರಾ ಮೇಡಮ್. ಇವಾಗ ಅಧಿಕ ರಕ್ತಸ್ರಾವ ಇದೆ ಅಂತ ನಾವು ಹೇಗೆ ತಿಳಿದುಕೊಳ್ಬೋದು, ಹಾಗೆ ಇದನ್ನು ಹೇಗೆ ತಡೆಗಟ್ಬೋದು ಮೇಡಮ್, ಅಧಿಕ ರಕ್ತಸ್ರಾವ ಆಗೋದನ್ನು?
ಹೌದು. ಸೊ ನಾನು ಆಗ್ಲೇ ಹೇಳ್ದೆ, ಸಾಮಾನ್ಯವಾಗಿ ಕೆಲವ್ರಿಗೆ ಒಂದಿನನೂ ಆಗ್ಬೋದು, ಎಂಟು ದಿನನೂ ಆಗ್ಬೋದು. ಆದ್ರೆ ಒಂದು ದಿನಕ್ಕೆ ಪ್ಯಾಡ್ ಚೇಂಜ್ ಮಾಡುವಂಥದ್ದು ನಾಲ್ಕು ಗಂಟೆಗೆ ಮುಂಚೆ ಒಂದ್ ಪ್ಯಾಡ್ ಚೇಂಜ್ ಮಾಡ್ತಾ ಇದ್ರೆ, ಬೇಗ ಬೇಗ ಪ್ಯಾಡ್ಗಳು ಸೋಕ್ ಆಗ್ತಾ ಇದ್ದಾರೆ, ಅದು ಅತಿಯಾದ ರಕ್ತಸ್ರಾವ.
ಹ್ಮ್.
ಮುಟ್ಟಿನ ಬ್ಲಡ್ ಹೆಪ್ಪುಗಟ್ತಾ ಇದ್ರೆ, ಗಲ್ಲೆ ಗಲ್ಲೆ ತರ ಬೀಳ್ತಾ ಇದ್ರೆ ಅದು ಅತಿಯಾದ ರಕ್ತಸ್ರಾವ.
ಹ್ಮ್. ಹ್ಮ್.
ರಾತ್ರಿ ಟೈಮ್ ಎದ್ದೆದ್ದು ಪ್ಯಾಡ್ ಚೇಂಜ್ ಮಾಡ್ಬೇಕು ಅಂತ ಆಗ್ತಾ ಇದ್ರೆ ಅದು ಅತಿಯಾದ ರಕ್ತಸ್ರಾವ. ಏಳೆಂಟು ದಿನಕ್ಕಿಂತ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇದ್ರೆ, ಇಲ್ಲ ಮೊದ್ಲು ಮೂರ್ನಾಲ್ಕು ದಿನ ಮಾತ್ರ ಆಗ್ತಿತ್ತು, ಈಗ ಏಳೆಂಟು ದಿನ ಆದ್ರೂನು ಅದು ಅತಿ ಅತಿಯಾದ ರಕ್ತಸ್ರಾವ.
ಹ್ಮ್.
ಡೌಟ್ ಇದ್ರೆ ಯಾವಾಗ್ಲೂ ಹೋಗಿ ತೋರಿಸ್ಕೊಳ್ಳೋದು ಒಳ್ಳೇದು. ಡಾಕ್ಟ್ರು ಇಲ್ಲ ನಿಮ್ಗೆ ಅದು ನಾರ್ಮಲ್ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಹೋಗಿ ತೋರಿಸ್ಕೊಂಡ್ರೆ ಡಾಕ್ಟರ್ಗೆ ಗೊತ್ತಾಗುತ್ತೆ. ಹಿಮೋಗ್ಲೋಬಿನ್ ಪರೀಕ್ಷೆ ಮಾಡಿದಾಗ ರಕ್ತಹೀನತೆ ಉಂಟಾಗಿದ್ರೆ, ಸೊ ಆಗ ಖಂಡಿತ ಇವ್ರಿಗೆ ರಕ್ತಹೀನತೆ ಈ ಬ್ಲೀಡಿಂಗ್ ಇಂದಾಗಿ ಆಗ್ತಾ ಇದೆ ಅನ್ನೋದು ಡಾಕ್ಟರ್ ಗೊತ್ತಾಗುತ್ತೆ. ಜೊತೆಗೆ ಪರೀಕ್ಷೆ ಮಾಡಿ ನೋಡ್ತಾರೆ. ಗರ್ಭ ಪರೀಕ್ಷೆ ಮಾಡಿದಾಗ ಗರ್ಭಕೋಶದ ಗಂಟುಗಳು ಕೆಲವು ಸತಿ ಗೊತ್ತಾಗುತ್ತೆ.
ಹ್ಮ್.
ಕೆಲವು ಸತಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡ್ತಾರೆ. ಸ್ಕ್ಯಾನಿಂಗ್ ಮಾಡಿದಾಗ ಗರ್ಭಕೋಶದಲ್ಲಿ ತೊಂದರೆ ಇರುವಂತದ್ದು ಗೊತ್ತಾಗುತ್ತೆ. ಸೊ ಆಗ ಅದನ್ನ ಅವರು ಟ್ರೀಟ್ ಮಾಡಿ ವಾಸಿ ಮಾಡುವಂತ ಸಾಧ್ಯತೆ ಇರುತ್ತೆ.
ಹಾಗೇನೆ ಮೇಡಮ್, ಇವಾಗ ಅಧಿಕ ರಕ್ತಸ್ರಾವ ತಡೆಗಟ್ಟೋದು ಹೇಗೆ ಅಂತ ಹೇಳ್ತೀರಾ?
ಅತಿಯಾದ ರಕ್ತಸ್ರಾವ ತಡೆಗಟ್ಟೋದು ಅದು ನಮ್ ಕೈಲಿ ಇರಲ್ಲ ಕೆಲವು ಸತಿ. ಕೆಲವೆಲ್ಲ ಈಗ ಥೈರಾಯ್ಡ್ ಸಮಸ್ಯೆ ಇದ್ರೆ ಆಗ ಅವರು ಪೇಷಂಟ್ ಡಾಕ್ಟರ್ ಹತ್ರ ಹೋದ್ರೆ ಥೈರಾಯ್ಡ್ ಸಮಸ್ಯೆ ಇದೆ ಅಂತ ಡಾಕ್ಟರ್ ಕಂಡುಹಿಡಿತಾರೆ.
ಹ್ಮ್.
ಆಗ ಅದನ್ನ ಟ್ರೀಟ್ಮೆಂಟ್ ಕೊಟ್ರೆ ಥೈರಾಯ್ಡ್ ಸಮಸ್ಯೆ ಸರಿ ಹೋದಾಗ ಅವ್ರಿಗೆ ಅತಿಯಾದ ರಕ್ತಸ್ರಾವ ಕಮ್ಮಿ ಆಗುತ್ತೆ. ಕೆಲವು ಈಗ ನಾವು ವೆಯ್ಟ್ ಗೇನ್ ಆಗೋದ್ರಿಂದ, ತೂಕ ಜಾಸ್ತಿ ಆಗೋದ್ರಿಂದ ಆಗುವಂತ ಅತಿಯಾದ ರಕ್ತಸ್ರಾವನ ನಾವು ಒಳ್ಳೆ ಹೆಲ್ದಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಜೀವನ ಶೈಲಿನ ಬದಲಾಯಿಸ್ಕೊಳ್ಳೋದು.
ಹ್ಮ್. ಹ್ಮ್ ಹ್ಮ್.
ಈಗೇನು ಅಂದ್ರೆ ಹೆಣ್ಮಕ್ಳು ಮನೇಲೂ ಕೆಲಸ ಮಾಡ್ತಾರೆ, ಹೊರಗಡೆನೂ ಕೆಲಸ ಮಾಡ್ತಾರೆ.
ಹೌದು.
ಸೊ ಏನ್ ಮಾಡ್ತಾರೆ, ಈಸಿಯಾಗಿ ಮಾಡುವಂತ ಅಡಿಗೆ, ಚಿತ್ರಾನ್ನ, ಪುಳಿಯೋಗರೆ ಮಾಡ್ಬಿಡೋದು, ಅದನ್ನೇ ದಿನಕ್ಕೆ ಮೂರ್ ಟೈಮ್ ತಿನ್ನೋದು, ಇಲ್ಲ ಅನ್ನ ಸಾಂಬಾರ್ ಮೂರ್ ಟೈಮ್ ತಿನ್ನೋದು.
ಹ್ಮ್.
ಸೊ ತರಕಾರಿಗಳು ತಿನ್ನಲ್ಲ, ಹಣ್ಣುಗಳು ತಿನ್ನಲ್ಲ, ಬರೀ ರೈಸ್ ಐಟಮ್ಸ್, ಮತ್ತೆ ಅತಿಯಾಗಿ ಸ್ವೀಟ್ಸ್ ತಿನ್ನೋ ಅಂಥದ್ದು, ಮತ್ತೆ ಏನು ವಾಕಿಂಗ್ ಆ ಥರದ್ದು ಏನೋ ಒಂದು ಇದು ಇಟ್ಕೊಂಡಿರಲ್ಲ. ಕೇಳಿದ್ರೆ ಓ ನಾವು ಮನೇಲೆ ಅಷ್ಟ್ ಕೆಲಸ ಮಾಡ್ತೀವಿ ಅಂತಾರೆ.
ಹ್ಮ್.
ಕೆಲಸ ಮಾಡೋದ್ರಿಂದ ವಾಕಿಂಗ್ ತರ ಆಗಲ್ಲ.
ಹೌದು.
ಸೊ ನಾವು ಎಷ್ಟೇ ಪಾತ್ರೆ ತೊಳೆದ್ರು ನಮ್ಗೆ ಅಷ್ಟೊಂದು ಕ್ಯಾಲರಿ ಬರ್ನಿಂಗ್ ಆಗಲ್ಲ. ಸೊ ಒಂದು ಲೈಫ್ ಸ್ಟೈಲ್ ಚೇಂಜ್ ಅಂದ್ರೆ ನಾವು ತಿನ್ನೋಂತ ಆಹಾರದಲ್ಲಿ ಈ ಕಾರ್ಬೋಹೈಡ್ರೇಟ್ ಅಂಶ ಅಂತ ಏನ್ ಹೇಳ್ತೀವಿ, ಈ ಅನ್ನ, ಎಸ್ಪೆಷಲಿ ಅನ್ನ, ಸ್ವೀಟ್ಗಳು, ಇದನ್ನ ನಾವು ತಿನ್ನೋದನ್ನ ಕಮ್ಮಿ ಮಾಡ್ಬೇಕು.
ಹ್ಮ್ ಹ್ಮ್. ಹ್ಮ್.
ಅದ್ರ ಬದಲು ಸೊಪ್ಪು, ತರಕಾರಿಗಳು, ಹಣ್ಣುಗಳು, ಈ ಒಂದು ಪದಾರ್ಥನ ತಿನ್ನೋಂಥದ್ನ ಜಾಸ್ತಿ ಮಾಡ್ಕೋಬೇಕು. ಮತ್ತೆ ಪ್ರೋಟೀನ್ ಇರುವಂತ ಆಹಾರ ಅಂದ್ರೆ ಕಾಳು, ಬೇಳೆ, ಮತ್ತೆ ನಾನ್ ವೆಜ್ ಅಲ್ಲಿ ಚಿಕನ್, ಫಿಶ್, ಮತ್ತೆ ಮೊಟ್ಟೆದು ಬಿಳಿ ಎಗ್ ವೈಟ್, ಈ ತರದೆಲ್ಲ ಪ್ರೋಟೀನ್ ಇರುವಂತ ಆಹಾರ, ಹಾಲು, ಈ ತರದ ನಾವು ತಿನ್ನೋದನ್ನ ಜಾಸ್ತಿ ಮಾಡ್ಕೋಬೇಕು.
ಹ್ಮ್.
ಸೊ ಆಗ ನಮ್ಗೆ ಕ್ಯಾಲೋರೀಸ್ ಜಾಸ್ತಿ ಆಗಲ್ಲ, ನಮ್ಗೆ ದೇಹಕ್ಕೆ ಏನು ಆಹಾರ ಬೇಕು ಅದು ನಮ್ಗೆ ಸಿಗುತ್ತೆ. ಇದಲ್ದೇನೆ ಏನಾದ್ರೂ ಒಂದು ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ದಿನಾಗ್ಲೂ ಯಾವ್ದಾದ್ರು ಒಂದು ಎಕ್ಸರ್ಸೈಸ್ ಮಾಡೋದನ್ನ ನಾವು ಅದನ್ನ ಒಂದು ಪ್ರಾಕ್ಟೀಸ್ ನ ಶುರು ಮಾಡ್ಕೋಬೇಕು. ವಾರದಲ್ಲಿ ಕಣ್ ಕನಿಷ್ಠ ಅಂದ್ರೆ ಐದರಿಂದ ಆರು ದಿನ ಆದ್ರೂ ನಾವು ಎಕ್ಸರ್ಸೈಸ್ ಮಾಡ್ಬೇಕು. ಸೊ ಇದರಿಂದ ನಾವು ತುಂಬಾ ಸಡನ್ ಆಗಿ ತೂಕ ಜಾಸ್ತಿ ಆಗುವಂತದ್ನ ಕಮ್ಮಿ ಮಾಡ್ಬೋದು. ಈಗ ಏನು ರಿಸರ್ಚ್ ಹೇಳ್ತಾ ಇದೆ, ಈ ನಾನ್ ವೆಜಿಟೇರಿಯನ್ ಫುಡ್ ಒಳ್ಳೇದಲ್ಲ ನಮ್ಗೆ, ಎಸ್ಪೆಷಲಿ ಒಂದು ವಯಸ್ಸಾದ್ಮೇಲೆ, ಉದಾಹರಣೆಗೆ ನಲ್ವತ್ತು ವಯಸ್ಸಾದ್ಮೇಲೆ ಆ ತರ ಆಹಾರನೆಲ್ಲ ನಾವು ತಿನ್ನೋದನ್ನ ಕಮ್ಮಿ ಮಾಡ್ಕೋಬೇಕು.
ಹ್ಮ್. ಹ್ಮ್.
ನಮ್ಗೆ ರೆಗ್ಯುಲರ್ ಆಗಿ ಚೆಕಪ್ ಮಾಡಿಸ್ಕೋಬೇಕು, ಆ ನಮ್ಗೆ ಏನಾದ್ರು ಶುಗರ್ ಇದೆಯಾ, ಬಿ ಪಿ ಇದೆಯಾ, ಇದೆಲ್ಲ ನೋಡಿಸ್ಕೋಬೇಕು. ಸೊ ಈ ತರ ಒಂದು ಜ ಜೀವನ ಶೈಲಿ ನಾವು ಚೇಂಜ್ ಮಾಡ್ಕೊಡೋದ್ರಿಂದ ಮುಟ್ಟಿನ ಸಮಸ್ಯೆ ನಮ್ಗೆ ಬರ್ದೇ ಇರೋ ಹಾಗೆ ನಾವು ನೋಡ್ಕೋಬಹುದು.
ಹ್ಮ್. ಹ್ಮ್.
ಸೊ ಇದಲ್ದೇನೆ ಗಂಟುಗಳು ಆ ತರ ಎಲ್ಲ ಇದ್ರೆ ಪೇಷಂಟ್ ಏನು ಮಾಡಕ್ಕಾಗಲ್ಲ, ಆದ್ರೆ ಡಾಕ್ಟರ್ ಹತ್ರ ಹೋದ್ರೆ ಖಂಡಿತ ಅವರ ಸಮಸ್ಯೆಗೆ ಒಂದು ಟ್ರೀಟ್ಮೆಂಟ್ ಕೊಟ್ಟು ಅದನ್ನ ಗುಣಪಡಿಸ್ಬೋದು.
ಹಾಗೆಯೇ ಮೇಡಮ್, ಇವಾಗ ಕೆಲವರಿಗೆ ಸಹಜವಾಗಿ ರಕ್ತಸ್ರಾವ ಆಗ್ತಾ ಇರುತ್ತೆ, ಇನ್ನು ಕೆಲವರಿಗೆ ಅದೇ ನೀವು ಹೇಳಿದ್ರಿ ಗೆಡ್ಡೆಗಳ ರೂಪದಲ್ಲಿ ರಕ್ತಸ್ರಾವ ಆಗುತ್ತೆ ಅಂತ. ಇದಕ್ಕೆ ಪ್ರಮುಖವಾದ ಕಾರಣ ಏನು? ಇದರಿಂದ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಮೇಡಮ್ ಮಹಿಳೆಯರಲ್ಲಿ?
ಎಲ್ಲಕ್ಕಿಂತ ಮುಖ್ಯವಾಗಿ ರಕ್ತಹೀನತೆ ಉಂಟು ಮಾಡುತ್ತೆ.
ಹ್ಮ್.
ಈಗ ಒಂದು ಮಹಿಳೆ ಒಂದು ಕುಟುಂಬ ತಗೊಂಡ್ರೆ ಮಹಿಳೆನೇ ಒಂದು ಕೇಂದ್ರ ಬಿಂದು ಆ ಮನೆದು, ಆ ಮನೆ ನಡೆಯೋದೇ ಆ ಮಹಿಳೆಯಿಂದ.
ಹೌದು. ಹ್ಮ್.
ಸೊ ಆ ಕೇಂದ್ರ ಬಿಂದುಗೆ ಹುಷಾರ್ ತಪ್ಪಿದಾಗ ಮನೇಲಿ ಎಲ್ರೂ ಸಫರ್ ಆಗ್ತಾರೆ.
ಹ್ಮ್.
ಸೊ ಆ ಮಹಿಳೆಗೆ ರಕ್ತಹೀನತೆಯಿಂದಾಗಿ ಸುಸ್ತಾಗುವಂಥದ್ದು, ಏನು ಕೆಲಸ ಮಾಡಕ್ ಆಗ್ಬೇ ಆಗಲ್ಲ.
ಹ್ಮ್.
ಸೊ ಅವರ ಒಂದು ಏನಾಗುತ್ತೆ, ಕ್ವಾಲಿಟಿ ಆಫ್ ಲೈಫ್ ಅಂತ ಹೇಳ್ತೀವಿ, ಅವರು ಜೀವನ ನಡೆಸ್ತಾ ಇರುವಂತಹ ಒಂದು ರೀತಿ ಅದು ಚೇಂಜ್ ಆಗೋಗುತ್ತೆ. ಸೊ ಹಾಗಾಗಿ ತುಂಬಾನೇ ಎಫೆಕ್ಟ್ ಆಗುತ್ತೆ. ಮನೇಲೂ ಕೆಲಸ ಮಾಡ್ತಿರ್ತಾರೆ, ಹೊಲದಲ್ಲೂ ಕೆಲಸ ಮಾಡ್ತಿರ್ತಾರೆ, ಹೊರಗಡೆ ಹೋಗಿ ಕೆಲಸ ಮಾಡ್ತಿರ್ತಾರೆ, ಮಕ್ಕಳಿಗೆ ಅಡಿಗೆ ಮಾಡ್ಕೊಡ್ತಾ ಇರ್ತಾರೆ.
ಹ್ಮ್. ಹ್ಮ್.
ಸೊ ಇದೆಲ್ಲಾನು ಒಂದು ಸಮಸ್ಯೆ ಉಂಟಾಗತ್ತೆ. ಅತಿಯಾದ ರಕ್ತಸ್ರಾವಾಗಿ ಸಿವಿಯರ್ ಅನಿಮಿಯಾ ಆದ್ರೆ ಕೆಲವು ಸತಿ ಅಡ್ಮಿಷನ್, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅವ್ರಿಗೆ ರಕ್ತ ಕೊಡ್ಬೇಕಾಗ್ಬೋದು, ಆ ತರ ಪರಿಸ್ಥಿತಿನೂ ಬರ್ಬೋದು.
ಹ್ಮ್.
ಇದರಿಂದ ಎಕನಾಮಿಕಲಿ ನಷ್ಟ ಆಗುತ್ತೆ, ಖರ್ಚು ಮಾಡ್ಬೇಕಾಗತ್ತೆ.
ಹ್ಮ್.
ಸೊ ಹಾಗಾಗಿ ಮೊದ್ಲೇನೆ ಸಮಸ್ಯೆ ಕಾಣಿಸ್ಕೊಂಡ ಶುರುವಿನಲ್ಲೇನೆ ಡಾಕ್ಟರ್ ಹತ್ರ ಹೋದ್ರೆ ಬೆಟ್ರು. ಕೆಲವು ಸತಿ ಏನಾಗುತ್ತೆ, ಕ್ಯಾನ್ಸರ್ ಆಗಿರುತ್ತೆ, ಅದರಿಂದಾಗಿ ಬ್ಲೀಡಿಂಗ್ ಆಗಿರುತ್ತೆ, ಅವ್ರೇನು ಇಲ್ಲ ಅನ್ಕೊಂಡು ಚುರುಕು ಪದಾರ್ಥ ತಿಂದೆ ಇನ್ನೇನೋ ಮಾಡ್ದೆ ಅನ್ಕೊಂಡು ಮನೇಲೇ ಇರ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಅದು ಕ್ಯಾನ್ಸರ್ ಹರಡ್ಬಿಟ್ಟಿರುತ್ತೆ. ಒಂದ್ ಆರ್ ತಿಂಗಳು ಒಂದ್ ವರ್ಷ ಆದ್ಮೇಲೆ ಹೋಗ್ತಾರೆ, ಇದು ಒಂದ್ ವರ್ಷದಿಂದ ಇದೆ ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಏನಾಗ್ಬಿಟ್ಟಿರುತ್ತೆ, ಟ್ರೀಟ್ಮೆಂಟ್ ಫಲ ಬರೋ ಸಾಧ್ಯತೆ ಕಮ್ಮಿ ಆಗೋಗುತ್ತೆ, ಅಥವಾ ತುಂಬಾ ಕಷ್ಟ ಪಡ್ಬೇಕಾಗತ್ತೆ ಟ್ರೀಟ್ಮೆಂಟ್ ಮಾಡೋದಕ್ಕೆ. ಸೊ ಈ ತರ ಆಗ್ಬಿಡುತ್ತೆ.
ಅದ್
ಆ ಸೊ ಈ ತರ ನಾನಾ ವಿಧದಲ್ಲಿ ಅವ್ರಿಗೆ ತೊಂದರೆಗಳಾಗುತ್ತೆ. ಸೊ ಹಾಗಾಗಿ ಯಾವ್ದನ್ನೇ ಕಡೆಗಣಿಸ್ಬಾರ್ದು. ಮತ್ತೆ ಈ ಮೂವತ್ತು ವಯಸ್ಸು ನಲ್ವತ್ತು ವಯಸ್ಸಿನವ್ರಿಗೆ ಅತಿಯಾಗಿ ರಕ್ತಸ್ರಾವ ಆಗ್ತಾ ಇರುತ್ತೆ, ಮುಟ್ಟು ಲೇಟ್ ಆಗಿ ಆಗ್ತಾ ಇರುತ್ತೆ, ಎರಡ್ ತಿಂಗಳು ಮೂರ್ ತಿಂಗಳಿಗೆ ಒಂದ್ಸತಿ. ಎಸ್ಪೆಷಲಿ ಈ ತರ ತುಂಬಾ ದಿನಗಳು ಆದ್ರೆ ಅವ್ರಿಗೆ ಮುಂದೆ ಕ್ಯಾನ್ಸರ್ ಬರೋ ಸಾಧ್ಯತೆನೂ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅದನ್ನ ಕಡೆಗಣಿಸ್ಬಾರ್ದು.
ಅದೇ ಆರೋಗ್ಯ ಸಮಸ್ಯೆ ಕಂಡು ಬರುತ್ತೆ ಕಡೆಗಣಿಸ್ತೇನೆ ಸೂಕ್ತ ಸಮಯದಲ್ಲಿ ಸೂಕ್ತವಾದ ಚಿಕಿತ್ಸೆಯನ್ನು ವೈದ್ಯರ ಬಳಿ ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಹ್ಮ್ ಹೌದು ಹೌದು.
ಮೇಡಮ್, ಇವಾಗ ಬಹಳ ಮುಖ್ಯವಾದ ವಿಷಯ ಅಂತಂದರೆ ಈಗ ಮುಟ್ಟಿನ ಸಂದರ್ಭದಲ್ಲಿ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋಬೇಕು ಅಂತೀರಾ ಮಹಿಳೆಯರು?
ಈಗ ಮುಟ್ಟಿನ ಟೈಮಲ್ಲಿ ಕೆಲವರು ಸ್ನಾನ ಮಾಡಲ್ಲ. ಮುಟ್ಟಿನ ಟೈಮಲ್ಲಿ ದಿನ ಸ್ನಾನ ಮಾಡುವಂಥದ್ದು ತುಂಬಾ ಮುಖ್ಯ.
ಹ್ಞೂ
ದಿನ ಸ್ನಾನ ಮಾಡ್ಬೇಕು, ದಿನ ಬಟ್ಟೆ ಚೇಂಜ್ ಮಾಡ್ಬೇಕು, ಅವರ ಒಂದು ಒಳ ಉಡುಪುಗಳು ಏನಿರುತ್ತೆ ಅದನ್ನ ದಿನ ಚೇಂಜ್ ಮಾಡ್ಬೇಕು. ಪ್ಯಾಡ್ಗಳು ಏನಿರುತ್ತೆ ಅದನ್ನ ಐದರಿಂದ ಆರು ಗಂಟೆಗೆ ಒಂದ್ಸತಿ ಚೇಂಜ್ ಮಾಡ್ಬೇಕು, ಅದನ್ನೇ ಹಾಕೊಂಡಿರ್ಬಾರ್ದು.
ಹ್ಞೂ
ಸೊ ಅವ್ರೇನಾದ್ರೂ ಬಟ್ಟೆ ಉಪಯೋಗಿಸ್ತಾ ಇದ್ರೆ ಅದನ್ನ ಕ್ಲೀನಾಗಿ ವಾಶ್ ಮಾಡಿ ಒಣಗಿಸಿ ಅದನ್ನ ರೀಯೂಸ್ ಮಾಡ್ಕೋಬಹುದು.
ಹ್ಞೂ
ಈಗ ಮೆನ್ಸ್ಟ್ರಲ್ ಕಪ್ ಅಂತ ಒಂದ್ ಬಂದಿದೆ, ಅದನ್ನ ಎಸ್ಪೆಷಲಿ ಮದ್ವೆ ಆದ್ಮೇಲೆ ಹೆಣ್ಮಕ್ಳು ಆ ಕಪ್ ತರ ಇರುತ್ತೆ, ಅದನ್ನ ಯೋನಿ ಒಳಗಡೆ ಅಳವಡಿಸ್ಕೋಬಹುದು.
ಹ್ಞೂ ಹ್ಞೂ
ಅದನ್ನ ಕೆಲವು ಗಂಟೆಗಳ ನಂತರ ತೆಗೆದ್ಬಿಟ್ಟು ಅದರಲ್ಲಿರೋ ಬ್ಲಡ್ ನ ಖಾಲಿ ಮಾಡಿ ವಾಶ್ ಮಾಡಿ ತಿರ್ಗಾ ಯೂಸ್ ಮಾಡ್ಬೋದು. ಸೊ ಇದು ಒಂದು ಹೊಸದಾಗಿ ಬಂದಿರುವಂತದ್ದು. ಸೊ ಇದು ಅವ್ರಿಗೆ ಹೈಜೀನ್ ಮೇಂಟೈನ್ ಮಾಡಕ್ಕೂ ಹೆಲ್ಪ್ ಆಗುತ್ತೆ, ಜೊತೆಗೆ ನಮ್ಮ ಒಂದು ಎನ್ವೈರ್ಮೆಂಟ್ ಏನಿದೆ ಅದ್ರ ಮೇಲೆ ಒಂದು ಪ್ರೆಷರ್ನ ಜಾಸ್ತಿ ಮಾಡಲ್ಲ. ಅಂಡ್ ಮನೇಲಿ ಉಪಯೋಗಿಸ್ಕೊಳ್ಳೋಕ್ಕೂ ಈಸಿ, ಖರ್ಚು ಇರಲ್ಲ, ಯಾಕಂದ್ರೆ ಅದನ್ನೇ ರೀಯೂಸ್ ಮಾಡ್ಬೋದು. ಸೊ ಇದು ಒಂದು ಹೊಸದಾಗಿ ಬಂದಿರುವಂತದ್ದು.
ಮೇಡಮ್, ಇವಾಗ ಕೆಲವರು ಬಟ್ಟೆಗಳನ್ನ ಬಳಸ್ತಾ ಇರ್ತಾರೆ, ಆದರೆ ಅದನ್ನು ಯಾರಿಗೂ ಕಾಣಿಸ್ಬಾರ್ದು ಅಂತ ಒಂದು ಮೂಲೆಯಲ್ಲೋ ಅಥವಾ ಒಂದು ಸಂದಿಲೋ ಒಣಗಾಕ್ತಾರೆ. ಇದರಿಂದ ಯಾವ ರೀತಿ ತೊಂದರೆ ಆಗುತ್ತೆ ಮ್ಯಾಮ್?
ಬಿಸಿಲಲ್ಲಿ ಒಣಗಾಕುವಂಥದ್ದು ಒಳ್ಳೇದು, ಯಾಕಂದ್ರೆ ಬಿಸಿಲಿಗೆ ಒಂದು ಕ್ರಿಮಿಗಳನ್ನ ಸಾಯಿಸುವಂತ ಒಂದು ಕೆಪಾಸಿಟಿ ಇರುತ್ತೆ.
ಹ್ಞೂ
ಸೊ ಅದು ಪೂರ್ಣವಾಗಿ ಒಣಗಬೇಕು. ಬಿಸಿಲಿಗೆ ಎಕ್ಸ್ಪೋಸ್ ಮಾಡಿದ್ರೆ ಅದರಲ್ಲಿ ಕ್ರಿಮಿಗಳೆಲ್ಲ ಸತ್ತೋಗುತ್ತೆ.
ಹ್ಞೂ
ಮತ್ತೆ ಆ ಬಟ್ಟೆ ಯಾವಾಗ್ಲೂ ಕ್ಲೀನ್ ಆಗಿರ್ಬೇಕು. ಯಾವ್ದೋ ಮೂಲೆಯಲ್ಲಿ ಹಾಕಿದ್ರೆ ಅಲ್ಲಿ ಕಸ ಇದ್ರೆ ಧೂಳಿದ್ರೆ ಅದನ್ನೇ ಅವ್ರು ಉಪಯೋಗಿಸ್ಕೊಂಡ್ರೆ ಆ ಯೋನಿಯಿಂದ ಇನ್ಫೆಕ್ಷನ್ ಒಳಗಡೆ ಹೋಗಿ ಗರ್ಭಕೋಶದ ಇನ್ಫೆಕ್ಷನ್ ಆಗ್ಬೋದು.
ಹ್ಞೂ
ಸೊ ಇದರಿಂದ ಮಕ್ಕಳಾಗದೆ ಇರುವಂತದ್ದು ಈ ತರ ಸಮಸ್ಯೆಗಳು ಉಂಟಾಗ್ಬೋದು, ಒಳಗಡೆ ಕೀವಾಗುವಂಥದ್ದು ಈ ತರದೆಲ್ಲ ಆಗುವಂತ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದನ್ನ ಬಟ್ಟೆ ಉಪಯೋಗಿಸಿ ಖಂಡಿತ, ಆದ್ರೆ ಅದನ್ನ ಕ್ಲೀನ್ ಆಗಿ ವಾಶ್ ಮಾಡಿ ಒಣಗಿಸಿ ಅದನ್ನ ಒಂದು ಕ್ಲೀನ್ ಆಗಿರೋ ಜಾಗದಲ್ಲಿ ಇಟ್ಕೊಂಡು ಅದನ್ನ ಉಪಯೋಗಿಸ್ಬೇಕು.
ಮೇಡಮ್, ಹಾಗೆ ಈಗ ನೀವು ಮೆನ್ಸ್ಟ್ರಲ್ ಕಪ್ ಬಗ್ಗೆ ಹೇಳ್ತಾ ಇದ್ರಿ. ಇದನ್ನು ಋತುಮತಿ ಆಗುವ ಪ್ರತಿಯೊಬ್ಬರೂ ಬಳಸ್ಬೋದಾ? ಅಂದರೆ ಇವಾಗ ಶಾಲೆಗೆ ಹೋಗೋ ಮಕ್ಕಳು ಕೂಡ ಬಳಸ್ಬೋದಾ ಅಥವಾ ಮದುವೆ ಆದ ನಂತರ ಬಳಸಬೇಕಾಗುತ್ತೆ ಮ್ಯಾಮ್?
ಸೊ ಹದಿಹರೆಯದ ಹೆಣ್ಮಕ್ಳುನು ಉಪಯೋಗಿಸ್ಬೋದು ಅಂತ ಹೇಳ್ತಾರೆ.
ಹ್ಞೂ
ಅದು ವೆಜೈನಾ ಒಳಗೆ ಇನ್ಸರ್ಟ್ ಮಾಡ್ಕೊಳ್ಬೇಕಾಗಿರೋದ್ರಿಂದ ಕೆಲವು ತರದ ಸಮಸ್ಯೆಗಳು ಬರಬಹುದು.
ಹ್ಞೂ
ಆ ಇದ್ ಮಾಡಕ್ಕೆ. ಬಟ್ ಖಂಡಿತ ಮದ್ವೆ ಆದ್ಮೇಲೆ ಖಂಡಿತ ಎಲ್ಲಾರು ಉಪಯೋಗಿಸ್ಕೋಬಹುದು. ಸೊ ಅದು ಸ್ವಲ್ಪ ತೊಂದ್ರೆ ಏನಿಲ್ಲ, ಹಾ ತೊಂದ್ರೆ ಏನಿಲ್ಲ.
ಇದರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಹ್ಞೂ
ಅದು ಇನ್ಸರ್ಷನ್ ಮಾಡುವಂಥದ್ದು, ಸ್ವಲ್ಪ ತೆಗೆಯೋದು, ವಾಶ್ ಮಾಡುವಂಥದ್ದು, ಅದನ್ನ ಸ್ವಲ್ಪ ಎಲ್ಲ ಈಗ ಎಲ್ಲಾರು ಆನ್ಲೈನ್ ನೋಡುವಂತ ಒಂದು ಕೆಪಾಸಿಟಿ ಇರೋದ್ರಿಂದ ಸುಮಾರು ಹೆಣ್ಮಕ್ಳಿಗೆ ಆನ್ಲೈನ್ ಹೋದ್ರೆ ಅದು ಎಲ್ಲಾ ತರದ ವಿಡಿಯೋಗಳು ಇರುತ್ತೆ ಅದ್ರಲ್ಲಿ, ಅದು ಚೆಕ್ ಮಾಡಿ ಇದ್ ಮಾಡ್ಕೋಬಹುದು.
ಹ್ಞೂ
ಮತ್ತೆ ಇದು ಆನ್ಲೈನ್ ಸಿಗುತ್ತೆ ಮೆನ್ಸ್ಟ್ರಲ್ ಕಪ್ಪು.
ಹ್ಞೂ
ಹದಿಹರೆಯದ ಹೆಣ್ಮಕ್ಳು ಉಪಯೋಗಿಸಿದಾರೆ, ಉಪಯೋಗಿಸಿಲ್ಲ ಅಂತ ಅಲ್ಲ, ಸ್ವಲ್ಪ ಟ್ರೈನಿಂಗ್ ಅವಶ್ಯಕತೆ ಬರುತ್ತೆ.
ಹ್ಞೂ
ಅದೇನೆ ಮದುವೆ ಆದ ನಂತರ ಆ ಯೋನಿ ಜಾಗ ಎಲ್ಲ ಸ್ವಲ್ಪ ದೊಡ್ಡದಾಗೋದ್ರಿಂದ ಸಮಸ್ಯೆ ಇಲ್ದೇನೆ ನಂತರ ಉಪಯೋಗಿಸ್ಕೋಬಹುದು.
ಮೇಡಮ್, ಇವಾಗ ನಾವು ಕಾರ್ಯಕ್ರಮದ ಕೊನೆ ಹಂತದಲ್ಲಿದ್ದೇವೆ. ಈಗ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಸಲಹೆ ಸಂದೇಶಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಹೆಣ್ಮಕ್ಳಿಗೂ ನಾನು ಇಷ್ಟೇ ಹೇಳುವಂಥದ್ದು, ಮುಟ್ಟಿನ ಸಮಸ್ಯೆ ಅನ್ನೋದು ಅದ್ರ ಬಗ್ಗೆ ನಾವು ಏನು ಮುಚ್ಚುಮರೆ ಮಾಡ್ಕೊಳ್ಳೋ ಅಂಥದ್ದು, ನಾಚಿಕೆ ಪಟ್ಕೊಳ್ಳೋ ಅಂಥದ್ದು ಅವಶ್ಯಕತೆ ಇಲ್ಲ.
ಹ್ಞೂ
ತುಂಬಾನೇ ಸಾಮಾನ್ಯವಾದ ಸಮಸ್ಯೆ. ಮತ್ತೆ ಕೆಲವು ಸಮಸ್ಯೆಗಳನ್ನ ತುಂಬಾ ಸುಲಭವಾಗಿ ಸಾಲ್ವ್ ಮಾಡ್ಬೋದು. ಎಲ್ಲದಕ್ಕೂ ಗರ್ಭಕೋಶ ಆಪರೇಷನ್ ಒಂದೇ ಟ್ರೀಟ್ಮೆಂಟ್ ಅಲ್ಲ.
ಹ್ಞೂ
ಗರ್ಭಕೋಶ ಆಪರೇಷನ್ ಲಾಸ್ಟ್ ಟ್ರೀಟ್ಮೆಂಟ್, ಯಾವಾಗ ನಿಜವಾಗ್ಲೂ ಬೇರೆ ಏನು ಆಪ್ಷನ್ ಇಲ್ಲ ಅಂದಾಗ ಮಾತ್ರ. ಸುಮಾರು ಆಪ್ಷನ್ಗಳಿದಾವೆ ಈಗ, ಆಪರೇಷನ್ನೇ ಬೇಕಿಲ್ಲ. ಸೊ ಹಾಗಾಗಿ ಡಾಕ್ಟರ್ ಹತ್ರ ಹೋಗಿ ನೀವು ತಪಾಸಣೆ ಮಾಡಿಸ್ಕೊಳ್ಳಿ, ಅವ್ರು ಏನಾದ್ರು ಟೆಸ್ಟ್ಗಳು ಹೇಳಿದ್ರೆ ಮಾಡಿಸ್ಕೊಳ್ಳಿ, ಬೇಗ ಹೋಗಿ, ಮತ್ತೆ ನಿಮ್ಮ ಸಮಸ್ಯೆಯಿಂದ ನೀವು ಒಂದು ಬಿಡುಗಡೆ ಹೊಂದಿ.
ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೇಳುಗರಿಗೆ ಮಹಿಳೆಯರಲ್ಲಿ ಕಂಡುಬರುವ ರಕ್ತಹೀನತೆ ಕುರಿತು ಹಾಗೂ ಮುಟ್ಟಿನ ಸಮಸ್ಯೆ ಕುರಿತು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಮಹಿಳೆಯರಲ್ಲಿ ಕಂಡುಬರುವ ಮುಟ್ಟಿನ ಸಮಸ್ಯೆ ಮತ್ತು ರಕ್ತಹೀನತೆ ಕುರಿತು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಬಿಂದು ಬಾಲಸುಬ್ರಹ್ಮಣ್ಯಂ ಅವರು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.